ಈಗಿನ ಎಲ್ಲಾ ಸುತ್ತಿನ ಜನರಿಗೆಲ್ಲ ಆಕಾಶ ಹರಿದು ಬಿದ್ದಂಗಾತು, ಮುಗುಲು ಜಿಗದು ಬಿದ್ದಂಗಾತು, ಚಿಕ್ಕಿ ಸಿಡಿದು ಹೋದಂಗಾತು.
ಒಂದು 126 ಜೋಡಿ ಎತ್ತಿನಾಗಾರ ಇದು ಒಂದ ಲಡ್ಡು ಬಿಚ್ಚಿ ಜಗ್ಸಿದ್ದ.
ಇಲ್ಲಿ ಎಲ್ಲಾ ಕಡೆ ಹೋಗಿ ಪ್ರಥಮ ಸ್ಥಾನ ತಂದೈತಿ.
ಎಲ್ಲ ಕಡೆ ಬಂಗಾರ, ಸೈಕಲ್ ಮೋಟ್ರ.
ಸಾವಿರ ಕೊಳ್ಳದ ಸರದಾರ ಹಿಂದೂಸ್ತಾನ್ ಇನ್ನಿಲ್ಲ. ಅಪಾರ ಅಭಿಮಾನಿಗಳನ್ನ ಬಿಟ್ಟು ಹೋದ ವೀರ. ಅವನು ಕಾಲಿಟ್ರೆ ಸಾಕು, ಗೆಲುವು ಕಟ್ಟಿಟ್ಟ ಬುತ್ತಿ. ಪ್ರತಿಸ್ಪರ್ಧಿಗಳು ಎಂಥವರೇ ಆಗಿರ್ಲಿ, ತಲೆನೇ ಕೆಡಿಸ್ಕೋತಿರ್ಲಿಲ್ಲ. ನಾನಾಯ್ತು ನನ್ನ ಗೆಲುವಾಯ್ತು ಅನ್ನೋ ವೀರ. ಹಲವು ಪ್ರಶಸ್ತಿ ಗೆದ್ದು ಇತಿಹಾಸ ನಿರ್ಮಿಸಿದವನು ಇಂದು ಮೌನವಾಗಿದ್ದಾನೆ. ಮುಧೋಳ ತಾಲೂಕಿನ ಹಲಕಿ ಗ್ರಾಮದ ಕಾಶಿಲಿಂಗೇಶ್ವರ ಮರಿದೇವರು ಅವರಿಗೆ ಸೇರಿದ ಬಲಶಾಲಿ ಎತ್ತು ಹಿಂದೂಸ್ತಾನ್ ಇಂದು ಇಹಲೋಕ ತ್ಯಜಿಸಿದೆ. ಸೇರಿದವರ ಕಣ್ಣಂಚಲ್ಲಿ ನೀರು ತರಿಸಿದೆ.